Happy Merry Christmas! Merry Happy Christmas! बोल यीशु मसीह की। Happy Merry Christmas! Merry Happy Christmas! बोल यीशु मसीह की। Happy Merry Christmas! Merry Happy Christmas! बोल यीशु मसीह की। Happy Merry Christmas! Merry Happy Christmas! बोल यीशु मसीह की।
ಕ್ರಿಸ್ತನಲ್ಲಿ ಪ್ರಿಯ ಸಹೋದರರೇ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು Saint Paul Methodist Central Church Mangalpet Bidar ಆಶ್ರಯದಲ್ಲಿ ಈ ವರ್ಷದ ಕ್ರಿಸ್ತ ಜಯಂತಿಯ ಮುನ್ನವಾಗಿ ಪ್ರತಿ ವರ್ಷದಂತೆ ನಾವು ಮಂಗಲ್ಪೇಟ್ ಏರಿಯಾದ ಕ್ಯಾರಲ್ ಸಿಂಗಿಂಗನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಈ ಒಂದು ಕ್ಯಾರಲ್ ಸಿಂಗಿಂಗನ್ನು ನಮ್ಮ ಸಭಾಪಾಲನಾ ಸಮಿತಿಯ ಸದಸ್ಯರು ಮತ್ತು ಸೋಷಿಯಲ್ ಕನ್ಸರ್ನ್ ಚೇರ್ಮನ್ ಆಗಿರ್ತಕ್ಕಂಥ ಶ್ರೀಯುತ ಪವನ್ ಕುಮಾರ್ ಶಿವರಾಜ್ ಅವರ ನೇತೃತ್ವದಲ್ಲಿ ಈ ಒಂದು ಕ್ಯಾರಲ್ ಸಿಂಗಿಂಗನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಅನೇಕ ಸಹೋದ್ಯೋಗಿಗಳು ಮತ್ತು ಅನೇಕ ಪಾಸ್ಟರ್ಸ್ಗಳು ಇವರಿಗೆ ಸಹಕಾರಿಯಾಗಿ ಈ ಒಂದು ಕ್ಯಾರಲ್ಸನ್ನು ಮಾಡ್ತಾ ಇದ್ದಾರೆ. ಇದು ಬಹಳ ವಿಜೃಂಭಣೆಯಿಂದ ಅರ್ಥಗರ್ಭಿತವಾಗಿ ಈ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಮನೆಗಳಿಗೆ ಕ್ರಿಸ್ತ ಜನನದ ಸಂದೇಶವನ್ನು, ಶುಭಾಶಯಗಳನ್ನು ವಿನಿಮಯ ಮಾಡಿಕೊಳ್ಳೋದಕ್ಕೋಸ್ಕರ ಈ ಒಂದು ಕಾರ್ಯವನ್ನು ನಡೀತಾ ಇದೆ. ಇದು ನಮ್ಮ ಸಭಾಪಾಲನಾ ಸಮಿತಿಯ ಚೇರ್ಮನ್ ಆಗಿರ್ತಕ್ಕಂಥ ಘನಬೋಧಕರಾದಂಥ ನೆಲ್ಸನ್ ಸುಮಿತ್ರಯ್ಯನವರ ಒಂದು ನೇತೃತ್ವದಲ್ಲಿ ಇಲ್ಲಿವರೆಗೆ ಸುಮಾರು ಇಪ್ಪತ್ತೊಂದು ಕಾಲೋನಿಗಳಲ್ಲಿ ಈ ಒಂದು ಕ್ಯಾರಲ್ಸನ್ನು ವಿಜೃಂಭಣೆಯಿಂದ ನೆರವೇರಿಸಲಾಗಿದೆ. ಇದು ಇವತ್ತು ಅರ್ಥಗರ್ಭಿತವಾಗಿ ನಡೀತದೆ ಎಂಬತಕ್ಕಂಥದ್ದಾಗಿ ನಾನು ಭಾವಿಸ್ತೇನೆ. ಎಲ್ಲರೂ ಇದಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ. ಶ್ರೀಯುತ ಸ್ಯಾಮ್ಸನ್ ದೇವದಾಸ್ ಅವರು ಕೂಡ ಇದಕ್ಕೆ ಯಶಸ್ವಿ ಆಗೋದಕ್ಕೋಸ್ಕರ ಅವರು ತಮ್ಮ ಕಾಳಜಿ ಮುತುವರ್ಜಿಯನ್ನು ಪ್ರದರ್ಶಿಸ್ತಿದ್ದಾರೆ.
ಬೀದರ್ ಬಾಂಧವರಿಗೆ ಈ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳ ಜೊತೆಗೆ ಕರ್ತನ ಕರ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದಿಸ್ತೇನೆ. ಹೌದು, ಇವತ್ತಿನ ದಿವಸ ನಾವು ಮಂಗಲ್ಪೇಟ್ ವತಿಯಿಂದ ಎಲ್ಲ ಕೋಣ ಮನೆಗಳಿಗೆ ಹೋಗಿ ಕ್ರಿಸ್ತನ ಜನದ ಜನನದ ಸಂದೇಶವನ್ನು ಹಂಚಲಿಕ್ಕೆ ಹೋಗುವಾಗ ನಾವು ಇವತ್ತಿನ ದಿವಸ ಕ್ರಿಸ್ತನ ಹುಟ್ಟುಹಬ್ಬದ ಒಂದು ಸಂದೇಶವನ್ನು ನಾವು ಮನೆ ಮನೆ ತಿರುಗಿ ಕ್ಯಾರಲ್ಸ್ ಪಾರ್ಟಿ ಮಾಡುವಾಗ ಮಾಡಿಕೊಂಡು ಬರುತ್ತಿದ್ದೇವೆ. ಇದು ಇದರ ಪ್ರಯುಕ್ತ ಇವತ್ತಿನ ದಿವಸ ನಾವು ಎಲ್ಲರೂ ಸೇರಿ ಚರ್ಚಿನ ನಮ್ಮ ಸೆಂಟ್ ಪಾಲ್ಸ್ ಮೆಥಡಿಸ್ಟ್ ಕೇಂದ್ರ ಸಭೆಯಿಂದ ನಾವು ಕ್ಯಾರಲ್ಸ್ ಮಾಡ್ತಿದ್ದೇವೆ.